ಪಾಲ್ಗೊಂಡಿದ್ದಾರೆ. ಬಹುಶಃ ತಾವೆಲ್ಲರೂ ಕೂಡ ಪುಷ್ಪಗಿರಿ ದಿನ ದಿನ ನೋಡ್ತಾ ನೋಡ್ತಾ ಒಂದು ಬೆಳೆಯುವ ಮಗು ತಾಯಿ ಎದುರು ಹೇಗೆ ಬೆಳೀತಾ ಹೋಗುತ್ತೆ, ಅದು ಬೆಳೆದು ಬೆಳೆದ ಹಾಗೆ ತಾಯಿಗೆ ಖುಷಿ ಆಗ್ತಾ ಹೋಗುತ್ತೆ. ಆ ರೀತಿಯಲ್ಲಿ ಇವತ್ತು ಪುಷ್ಪಗಿರಿ ಚಿಕ್ಕ ಮಗುವಿನಿಂದ ಹಿಡಿದು ಇವತ್ತು ಬೆಳೀತಾ ಬೆಳೀತಾ ಎಲ್ಲರಿಗೂ ಕೂಡ ಖುಷಿಯನ್ನು ಕೊಡುವಂಥ ಒಂದು ಸಂಸ್ಥೆಯಾಗಿ ಹೊರಹೊಮ್ಮುತ್ತಾ ಇದೆ. ಆ ಕಾರಣಕ್ಕಾಗಿ ನಾವು ಮಾಡುವಂಥ ಕೆಲಸ ಇನ್ನು ಬಹಳ ಇದೆ. ಅದಕ್ಕೆಲ್ಲರ ಸಹಕಾರ ಅಷ್ಟೇ ಅವಶ್ಯಕತೆಯೂ ಇರುತ್ತೆ. ಒಬ್ಬ ಸನ್ಯಾಸಿಗೆ ಶಿಷ್ಯಂದ್ರ ಸಿಗೋದು ಎಷ್ಟು ಮುಖ್ಯನೋ, ಶಿಷ್ಯಂದ್ರಿಗೆ ಒಬ್ಬ ಗುರು ಸಿಗೋದು ಅಷ್ಟೇ ಮುಖ್ಯ ಆಗುತ್ತೆ. ಮತ್ತು ಗುರು ಸಿಕ್ಕ ತಕ್ಷಣ ಎಲ್ಲ ಆಗೋದಿಲ್ಲ, ಅಷ್ಟೇ ಶ್ರೇಷ್ಠವಾದ ಶಿಷ್ಯರ ಅವಶ್ಯಕತೆನೂ ಕೂಡ ಗುರುಗಳಿಗಿರುತ್ತೆ. ಅಂತಹ ಗುರು ಶಿಷ್ಯರ ಸಂಬಂಧ ಅದು ಎಷ್ಟು ಗಟ್ಟಿಯಾಗಿರುತ್ತೋ ಅಷ್ಟು ಸಂಸ್ಥಾನ ಇರ್ಬೋದು, ಮಠಮಾನ್ಯಗಳಿರ್ಬೋದು, ಒಂದು ಸಮಾಜ ಇರ್ಬೋದು, ಧಾರ್ಮಿಕ ಕೇಂದ್ರಗಳು ಬೆಳೀಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಯಡಿಯೂರಪ್ಪನವರ ಆದಿಯಾಗಿ ನಮ್ಮ ರಾಘವೇಂದ್ರಣ್ಣ ಇರ್ಬೋದು, ವಿಜಯಣ್ಣನವರು ಇರ್ಬೋದು, ಮತ್ತು ಇಡೀ ಅವರ ಕುಟುಂಬ ನಾವು ಭಾವಿಸ್ಕೊಳ್ತೇವೆ. ಇವತ್ತು ಬಹಳ ಜನ ದುಡ್ಡು ಬಂದರೆ, ಅಧಿಕಾರ ಬಂದರೆ ಗುರುಗಳನ್ನ ಮಠಗಳಿಗೆ, ಮನೆಗಳಿಗೆ ಕರೆಸೋದಿಲ್ಲ. ಗುರುಗಳಿಗೆ ನಮಸ್ಕಾರ ಮಾಡುವಂಥದ್ದು ಕಮ್ಮಿ ಆಗೋಗುತ್ತೆ, ಗುರುಗಳಿಗೆ ಗೌರವ ಕೊಡುವಂಥದ್ದು ಕಮ್ಮಿ ಆಗುತ್ತೆ. ಆದರೆ ನಮ್ಮ ಯಡಿಯೂರಪ್ಪರ ಕುಟುಂಬ ಇವತ್ತು ಇಡೀ ಸಮಾಜದ ಒಳಗಡೆ ಸಂಸ್ಕಾರವನ್ನ, ಅದರ ಜೊತೆಯಲ್ಲಿ ಸಂಸ್ಕೃತಿಯನ್ನ, ಸಮಾಜದ ಸಂಘಟನೆಯನ್ನ ಏಕಕಾಲದಲ್ಲಿ ನಡೆಸ್ಕೊಂಡು ಹೋಗುವಂಥ ಕುಟುಂಬ ಇದ್ರೆ ಅದು ಯಡಿಯೂರಪ್ಪನವರ ಮತ್ತು ವಿಜಯಣ್ಣನವರ ನೇತೃತ್ವದಲ್ಲಿ ಅಂತ ನಾವು ಆದ್ರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೇವೆ ಅಂತಂದ್ರೆ, ಇವತ್ತು ಅಂಬಾನಿಯವರನ್ನ ನಾವು ನೋಡ್ತೇವೆ. ಇವತ್ತು ದೇಶದಲ್ಲಿ ನಂಬರ್ 1 ಶ್ರೀಮಂತ ಪಟ್ಟದಲ್ಲಿ ಅವರಿದ್ದಾರೆ. ಆದರೆ ಪ್ರತಿ ವರ್ಷ ಅವರು ಗಣಪತಿ ಹಬ್ಬ ಬಂದಾಗ ತಾವೇ ಗಣಪತಿ ಪೂಜೆಯನ್ನು ಮಾಡಿ ಅಲ್ಲಿ ಒಂದಿಷ್ಟು ಭಜನೆಗಳಲ್ಲಿ ಭಾಗವಹಿಸಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅದರ ಅರ್ಥ, ಶ್ರೀಮಂತಿಕೆ ಅನ್ನುವಂಥದ್ದು ನಮ್ಮ ವ್ಯಕ್ತಿತ್ವವನ್ನು ದೊಡ್ಡದು ಮಾಡಬೇಕೇ ವಿನಃ ನಮ್ಮ ವ್ಯಕ್ತಿತ್ವವನ್ನು ಕುಗ್ಗಿಸಬಾರ್ದು ಅಂತ ಅರ್ಥ. ಆ ನಿಟ್ಟಿನಲ್ಲಿ ನಾವು ಇವತ್ತು ಸಂಸ್ಕಾರವಂತರಾಗಬೇಕು, ಸಂಸ್ಕೃತಿಯನ್ನ ಹೊಂದಬೇಕು. ಈ ನಾಡಿನ ಇವತ್ತು ಮಠ ಮಾನ್ಯಗಳು.